ಏನು ಮಾಡತ್ತೀರಿ ಗಿರ್ಜಾಕಾರ? ನೋಡ್ರಿ, ನಾಳೆಗೆ ಚಿಕ್ಕುಂಬಿಗೆ ಹಣ್ಣು ಹಾಕಕ ಹೇಳಾಕ ಬಂದೇವ್ರಿ. ಏನು ಮಾಡತ್ತೀರಿ? ಅಣ್ಣ ಎಲ್ಲಿ ಹೋಗ್ಯಾನ್ರಿ? ಅಣ್ಣ ಇಲ್ರಿ? ಅಣ್ಣಾರಿಗೆ ಹೇಳ್ರಿ, ನಾಳೆಗೆ ಹಣ್ಣು ಹಾಕಕ ಹಣ್ಣು ಇಡಕ್ಕೆ ಹೋಗೋಣ ಅಂದಾರ್ರಿ.
ಯಾರಿಗೆ ಯಪ್ಪ? ಯಾರ ಮಗ್ಗ ಏನ?
ಆ ಇವಾಗಪ್ಪ, ಇವ ಎಂಡಿಗೇರಿ ಬಸಣ್ಣನ ಮಗ್ಗ ಹೊಸ ದೊಡ್ಡವಂಗ ಹುಡುಗಗ ಹಣ್ಣು ಹಾಕಕ ಹೊಂಟೇವಿ.
ಹೌದಾ? ಹುಡುಗಿ ಯಾವ ಊರಾಕಿ?
ಕನ್ನೆವು ಚಿಕ್ಕುಂಬಿದ ಯಾಕ, ಚಿಕ್ಕುಂಬೆ ಕನ್ನೆವು. ಇವ ಇವ್ರಿಲ್ರಿ ಅನ್ನಾರ, ಶಿವಪ್ಪನ್ನಾರ, ಅವ್ರ ಅಕ್ಕಾರ ಸುವರ್ಣ ಅಕ್ಕಾರ ಅದಾರ ಇಲ್ರಿ, ಅವ್ರಿಗೊಟ್ಟು ಹೇಳುನು ಹೋದ ಕರೀರಿ ಅವ್ರನ್ನ.
ಏನ ಅವರು ನಾವು ಮಾತಾಡ್ದಿಲ್ಲ, ನೀನ ಕರಿ.
ಏನು ಮಾಡತ್ತೀರಿ ಸುವರ್ಣಕಾರ? ಏನು ಬರ್ರಿ, ಎಲ್ಲಿದ್ದೀರಿ? ಒಳಗದಿರೇನ್ರಿ? ಬರ್ರಿ.
ಬಾ ಎಣ್ಣ, ಬಾರಪ್ಪ ಬಾ. ಏಕ ಇತ್ತು ಬಂದಿದ್ರಿ? ಬರ್ರಿ.
ಇಲ್ಲಕ್ಕ, ಮತ್ತು ಎಂಡಿಗೇರಿ ಬಸಣ್ಣನ ಮಗ್ಗ ಮ ಚಿಕ್ಕುಂಬೆಗ ಕನೆ ನೋಡ್ಯವ, ಅಲ್ಲಿಗೆ ನಾಳೆಗೆ ಹಣ್ಣು ಹಾಕಕ್ಕೆ ಹೋಗುಣ್ರಿ, ಹಣ್ಣು ಇಡಕ್ಕೆ ಹೋಗುಣಂತ ಬರ್ರಿ. ಅಣ್ಣಾಗು ಹೇಳಿ ಮತ್ತೆ. ಎಲ್ಲಿ ಹೋಗ್ಯಾರ? ಹೊಲಕ್ಕೆ ಹೋಗ್ಯಾರನ? ಎಲ್ಲಿ ಹೋಗ್ಯಾರ?
ಇಲ್ಲೇನ ಅವರು ಆಕಳಿಗೆ ಮೇವು ತರಕ್ಕೆ ಹೋಗ್ಯಾರ, ಹಸಿ ಮೇವು ತರಕ್ಕೆ ಹೋಗ್ಯಾರ. ಬಂದಿಂದ ಹೇಳ್ತಂತ ತಗೋರಿ.
ಮಮ್ಮಿ ಹೋಗೋಣ, ನಾನು ಬರ್ತೇನೆ, ನನ್ನ ಕರ್ಕೊಂಡು ಹೋಗ. ಹೋಗೋಣ ಮಮ್ಮಿ, ನಾವು ಹೋಗೋಣ.
ಅವ ಹೋಗುನ್ ಬೇ, ನಾನು ಬರ್ತೇನೆ. ಹೋಗುನ್ ಬೇ, ನಾನು ಬರ್ತೇನೆ.
ಆ ತಡಿವ, ಅವ್ರ ಅನ್ನಾರ ಹೇಳಾಕ ಬಂದಾರ, ಇಲ್ಲೇ ಅದಾರ. ಹೊಂಟ ಸಜ್ಜಾದೇನೆ ಈಗ, ತಡ್ಕೊ ನೀನು, ಹೇಳ್ತೇನೆ ನಾನು ನಿನಗೆಲ್ಲ. ನೋಡುವ, ನಿಮ್ಮಪ್ಪ ಏನಂತಾನ ಏನ ಕಳಿಸ್ತಾನ ಇಲ್ಲ. ನಿಮ್ಮಪ್ಪ ಹೋಗಂದ್ರ ಹೋಗುಣ್ರಿ ಅಂತ ಅವ ಒಮ್ಮೊಮ್ಮೆ ಹೋಗ್ರಂತಿರ್ತಾನ, ಒಮ್ಮೊಮ್ಮೆ ಬ್ಯಾಡ ಅಂತಿರ್ತಾನ. ಏನೈತಿ, ನಾವು ಮನೆಗೆ ಬಂದಿಂದ ಕೇಳೋಣಂತ. ಹಂಗೆ ಬಂದಾರ ಇದ್ರಿಗಿನ ಹೋಗುನ್ ಹೋಗುಣಂತ ಗಂಟು ಬೀಳಬಾರ್ದು. ಜ್ಯೋತಿ, ನಿನಗೇನು ಸ್ವಾದಾನ ಇಲ್ವ? ಬಾ, ಹೊರೆ ಐತೆ, ಒಳಗೆ ಹೋಗುನು.
ದೊಡ್ಡವ, ನೀವು ಹೋಗ್ತೀರ? ನೀವು ಹೊಂಟಿದ್ರೆ ಹೇಳ, ನಾನು ಕರ್ಕೊಂಡೋಗ್ ನಿನ್ ಜೊತೆ, ನಾನು ಬರ್ತೀನಿ.
ಯವ್ವ ಜ್ಯೋತಿ, ನಿಮ್ಮ ದೊಡ್ಡಪ್ಪ ಮನೆಗೆ ಬರ್ಲಿನು ಏನಂತಾನೇನ, ಏನೇನು ಹಾಡ್ತಾನ ಏನ ಅವು? ಅವು ಏನು ಯವ್ವ, ಚಿತ್ಗಡಕ ಅವ್ನು ಹೋಗ್ರಂತಾನ, ಒಮ್ಮೆ ಬ್ಯಾಡ ಅಂತಾನ. ನೋಡೋಣಂತ ಮುಂಜಾನೆ ಬೆಳಕಾರ ಆಗಲಿವ ಯವ್ವ ಜ್ಯೋತ್ಯವ್ವ.
ಏನು ಮಾಡತ್ತೀರಿ ಗಿರ್ಜಕ್ಕಾರ, ಸುವರ್ಣಕ್ಕಾರ? ಮತ್ತೆ ನಾಳೆಗೆ ಹಣ್ಣು ಹಾಕಕ ಹೇಳಕ್ ಬಂದಿದ್ದೀವ್ರಿ ನಿಮ್ಗೆ. ಯಾಕ್ರಿ ಮತ್ತು ಹಿಂಗೆ ಸುದ್ದಿ ಕೇಳಿದ್ವಲ್ರಿ, ಮತ್ತು ಹಿಂಗೆ ಕರೆ ಏನ್ರಿ? ಬರ್ರಿ, ಮತ್ತು ನಿಮಗೂ ಹೇಳ್ತೇವ್ರಿ ಸುಗುಣಕ್ಕಾರ, ನಿಮಗೂ ಹೇಳ್ತೇವ್ರಿ ಗಿರಿಜಕ್ಕಾರ. ಬರ್ರಿ, ನೀವು ಬರ್ರಿ, ನೀವು ಬರ್ರಿ ನಾಳೆಗೆ. ನಮ್ಗೆ ಗೊತ್ತೇ ಇದ್ದಿದ್ದಿಲ್ರಿಪ್ಪ ನೀವು ಬ್ಯಾರೆಗಿರ ಅಂತಂದು. ಇವತ್ತ ನಿಮ್ಮ ಮನೆ ಕಡೆ ಇತ್ತ ಬಂದಿದ್ದು, ನಾವು ಮಂದಿ ಹೇಳಾಕ ಬಂದಿದ್ದೀವಿ ರೀ ನಾಳೆಗೆ.